ಎಲ್ಲರಿಗೂ ನಮಸ್ಕಾರಗಳು. ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಾನು ನನ್ನ ಗ್ರಂಥಾಲಯದಲ್ಲಿರುವಂಥ ನನ್ನ ಪುಸ್ತಕ ಸ್ವರ್ಣ ಕಾವ್ಯ, ನಾನು ಈ ಪುಸ್ತಕವನ್ನು ತಮ್ಮ ಮುಂದೆ ಪರಿಚಯ ಮಾಡ್ತಿದ್ದೇನೆ. ತಾವು ಅದನ್ನು ನೋಡಿ, ಆಲಿಸಿ, ಕೇಳಿ, ತಮಗೆ ಇಷ್ಟವಾದರೆ ಒಂದು ಕಾಮೆಂಟ್ಸ್ ಬರೆಯೋದನ್ನು ಮಾತ್ರ ಮರೆಯಬೇಡಿ. ಇಂದು ನಾನು ಪುಸ್ತಕ ಪರಿಚಯ ಮಾಡಿಕೊಡುತ್ತಿರುವುದು ಸ್ವರ್ಣ ಕಾವ್ಯ, ಸೇಡಂ ತಾಲೂಕಿನ ಪ್ರಾತಿನಿಧಿಕ ಕವನ ಸಂಕಲನ. ಸಂಪಾದಕರು ಅವಿನಾಶ್ ಬೋರಂಚಿ, ಪ್ರಕಾಶಕರು ನೃಪತುಂಗ ಅಧ್ಯಯನ ಸಂಸ್ಥೆ ರಿ ಸೇಡಂ, ಕಲಬುರಗಿ. ಈ ಒಂದು ಪುಸ್ತಕದ ಬೆಲೆ 100 ರೂಪಾಯಿ. ಪ್ರಥಮ ಮುದ್ರಣ 2023ರಲ್ಲಿ ಆಯಿತು. ಮುದ್ರಣ ವಿಶ್ವಾಸ್ ಬೆಂಗಳೂರವರು ಮಾಡಿರುತ್ತಾರೆ. ಈ ಪುಸ್ತಕವನ್ನು ಅರ್ಪಣೆ ಮಾಡಿದ್ದು ನಮ್ಮೆಲ್ಲರ ಹೆಮ್ಮೆಯ ಸೇಡಂ ತಾಲೂಕಿನ ಹಿರಿಯರು ಮತ್ತು ಅಚ್ಚುಮೆಚ್ಚಿನ ನಾಯಕರು, ಮಗುವಿನಂಥ ಮನಸ್ಸುಳ್ಳಂಥ ಮಹಾನ್ ವ್ಯಕ್ತಿಯಾದಂಥ ನೃಪತುಂಗ ಅಧ್ಯಯನ ಸಂಸ್ಥೆಯ ಸಂರಕ್ಷಕರಾದ ಆದರಣೀಯ ಬಸವರಾಜ್ ಪಾಟೀಲ್ ಸೇಡಂ ಅವರಿಗೆ ಈ ಸ್ವರ್ಣ ಕವನ ಅರ್ಪಣೆ ಮಾಡಲಾಗಿದೆ. ಮೊದಲನೇ ಒಂದು ಪುಟದಲ್ಲಿ ಇರುವಂಥ ಮಾಹಿತಿ ಹೆಜ್ಜೆ ಗುರುತು. ಇದರ ಬಗ್ಗೆ ವಿಸ್ತಾರವಾಗಿ ವಿಷಯವನ್ನು ಬರೆದಿದ್ದಾರೆ ಪ್ರಭಾಕರ್ ಜೋಶಿ, ಅಧ್ಯಕ್ಷರು, ನೃಪತುಂಗ ಅಧ್ಯಯನ ಸಂಸ್ಥೆ, ಸೇಡಂ, ಕಲಬುರಗಿ, ಕರ್ನಾಟಕ. ಸಂಪಾದಕರ ನುಡಿಯಲ್ಲಿ ಈ ಮಾಹಿತಿಯನ್ನು ಬರೆದಿದ್ದಾರೆ ಅವಿನಾಶ್ ಬೋರಂಗಂಚಿ, ಸಂಪಾದಕರು ಹಾಗೂ ಕಾರ್ಯದರ್ಶಿ, ನೃಪತುಂಗ ಅಧ್ಯಯನ ಸಂಸ್ಥೆ, ಸೇಡಂ ಇವರು. ಮುನ್ನುಡಿ ಇದ್ದು, ಈ ಮುನ್ನುಡಿಯನ್ನು ಬರೆದವರು ಮಹಿಪಾಲ್ ರೆಡ್ಡಿ ಮುನ್ನೂರ್, ಮಾಜಿ ಜಿಲ್ಲಾ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್, ಕಲಬುರಗಿ. ಸ್ವರ್ಣ ಕಾವ್ಯದೊಳಗೆ ಇರುವಂಥ ಶೀರ್ಷಿಕೆಗಳು: ಕರುನಾಡು, ಇದನ್ನು ಬರೆದವರು ಅಕ್ನಾಗಮ್ಮ ಅಡಕಿ. ಆತ್ಮ ಸೌಂದರ್ಯ ಗೌಣ, ಅಮರಮ್ಮ ಪಾಟೀಲ್. ಜೀವನ ಅನಸೂಯ ವಿಶ್ವಕರ್ಮ. ರಾಜ್ ಆರ್ತಿ ಕಡಗಂಚಿ. ಗುರು ಆಶಾ ಹೆಗಡೆ. ನಾನೇಕೆ ಜನಿಸಿದೆ ಅವಿನಾಶ್ ಬೋರಂಚಿ. ನಾವು ಡಾಕ್ಟರ್ BR Annasagar. ಹಿರಿಯರಿಗೆ ಭಾಗ್ಯಶ್ರೀ ಎಂ ಮಠಪತಿ. ಕಲ್ಯಾಣ ಕರ್ನಾಟಕ ಚಂದ್ರಕಲಾ ಎಂ ಪಾಟೀಲ್. ಈ ಊರು ನನ್ನದಲ್ಲ ಡಾಕ್ಟರ್ MG Deshpande. Mobile ಮೋಡಿ ಗಣಪತಿ ಬಡಿಗೇರ್. ನನ್ನ ಪಯಣ ಗುರುನಾಥ್ ವಿಶ್ವಕರ್ಮ. ಓಜಸ್ಸು ಭಂಟನೂರು ಗುರುಶಾಂತಯ್ಯ. ಪಕ್ಷಿಲೋಕವೋ ಪಕ್ಷಪಾತವೋ ಜಗನ್ನಾಥ್ ತರ್ನಳ್ಳಿ. ಕನ್ನಡಿಗರ ಪ್ರೀತಿ ಲಕ್ಷ್ಮಣ್ ರಂಜೋಳ್ಕರ್. ಕ್ಷಮಿಸುವಳೇನು ಧರಿತ್ರಿ ಮಹಿಪಾಲ್ ರೆಡ್ಡಿ ಮುನ್ನೂರು. ಮೌಲ್ಯಗಳ ಮಾಯೆ ಮಲ್ಲಪ್ಪ ಪೂಜಾರಿ. ಅವ್ವ ಮಲ್ಲಿಕಾರ್ಜುನ್ ರೆಡ್ಡಿ ಇಮಡಾಪುರ್. ಹೆಚ್ಚೆಚ್ಚು ಚುನಾವಣೆ ಬರಲಿ ಮುರುಗಪ್ಪ ಕೋಳ್ಕೂರ್. ಬಂಗಲೆ ಮುರುಗಪ್ಪ ಹನುಮನಹಳ್ಳಿ. ಅಪ್ಪ ನಾಗಲಕ್ಷ್ಮಿ ಪಾಟೀಲ್. ಅಜ್ಜ ನರಸಿಂಹಾರೆಡ್ಡಿ ಎಂಕಮೋಳು. ಒಂದು ಮೊಗ್ಗೆಯ ಮೊರೆ ನರಸಿಂಗರಾವ್ ಹೇಮನೂರ್. ಪ್ರೀತಿ ಎಂಬ ಬಲೆ ಪದ್ಮಾವತಿ ರೊಟ್ಟಿ. ಅಕ್ಷರಗಳ ಅಪರಾಧ ಪ್ರಭಾಕರ್ ಜೋಶಿ. ಹೂ ಮುಡಿದಳು ಪ್ರಕಾಶ್ ಗುಣಗಿ. ನನ್ನ ದೇಶ ಪ್ರಮೀಳಾ ಪಾಟೀಲ್ ಬಿಬ್ಬಳ್ಳಿ. ಅನುಗಾಲದ ಆತ್ಮಸಖ ಪ್ರೀತಿ ಬೋರಂಚಿ. ಕಾಯಕ ತತ್ವ ಪ್ರೀತಾ ಆರ್ ನೂಲ. ಅಮ್ಮನ ಪ್ರೀತಿಗೆ ಕೊನೆಯುಂಟೆ ರಾಜೇಶ್ವರಿ ಸಾತನೂರ್. ಹೂವು ರುಕ್ಮಿಣಿ ಶಿವಕುಮಾರ್ ಕಾಳಗಿ. ನೀನೊಮ್ಮೆ ಹೆಣ್ಣಾಗು ರೂಪಾ ಬಂಗಾರ. ಇದೇ ಪ್ರಪಂಚ ಸಂಜೀವ್ ಸಿರ್ನೂರ್ಕರ್. ಎಲ್ಲಿ ಹೋದಳು ಸಂತೋಷ್ ಕುಮಾರ್ ತೊಟ್ನಳ್ಳಿ. ಮಹಾಯೋಗಿನಿ ಮಾತಾ ಮಾಣಿಕೇಶ್ವರಿ ಶಂಭುಲಿಂಗಯ್ಯ ಸ್ವಾಮಿ ಇಟ್ಕಲ್. ಕಳೆದು ಹೋದ ಅವಳು ಶರಣಕುಮಾರ್ ತಳ್ಳಳ್ಳಿ. ನಾನೆಂಬ ಭ್ರಾಂತಿ ಶಿವಪ್ರಸಾದ್ ವಿಶ್ವಕರ್ಮ. ದಿವ್ಯತೆಯೆಡೆಗೆ ಸಾಗುವ ಡಾಕ್ಟರ್ ಶೋಭಾದೇವಿ ಚಕ್ಕಿ. ಗಟ್ಟಿಕಾಳು ನನ್ನವ್ವ ಶ್ರೀಕಾಂತ್ ಮೈಲಾರವ್. ಜಗರಕ್ಷಕ ಸಿದ್ದಯ್ಯ ಸ್ವಾಮಿ ಅಡಕಿ. ಭೂಮಾತೆ ಸೋಮಣ್ಣ ಉಡುಗಿ. ಅನಾಥ ಶಿಶುವಿನಂತೆ ಸುಭಾಷ್ ಆರ್ ಬೋಳ್. ಬೇಕೇ ಬೇಕು ಹಣ ಸುಧೀರ್ ಬಿರಾದರ್. ತಾಯಿ ಡಾಕ್ಟರ್ ಸುವರ್ಣ ಅಳ್ಳೋಳಿ. ಒಲುಮೆ ಸುರಿಸು ಸುವರ್ಣ ದೊಡ್ಮನಿ. ಆಶೆ ವೀರಯ್ಯ ಸ್ವಾಮಿ ಮಠಪತಿ. ಕನಸಿನ ಕೀಲಿಕೈ ಕಳೆದು ಹೋಗಿದೆ ವಿಜಯ್ ಭಾಸ್ಕರ್ ಸೇಡಂ. ಪರಿಸರ ಸಂರಕ್ಷಣೆ ವಿಜಯಲಕ್ಷ್ಮಿ ಪತ್ತಾರ್. ಬದಲಾಗದಿರುವ ಆಲೋಚನೆಗಳು ಡಾಕ್ಟರ್ ವಿಲಾಸ್ ಸಾಳುಂಕೆ. ಕೊರೋನಾ ವಿಠಲ್ ಭರ್ಮಕರ್. ಈ ರೀತಿಯಾಗಿ ಈ ಒಂದು ಪುಸ್ತಕದಲ್ಲಿ ಸುಮಾರು 50 ಕವನಗಳ ಸಂಗ್ರಹ ಇದರಲ್ಲೇ ಇರುತ್ತದೆ. ಅದೇ ರೀತಿ ಈ ಒಂದು ಪುಸ್ತಕದ ಹಿನ್ನುಡಿಯನ್ನು ಬರೆದವರು ಸಿದ್ದಪ್ಪ ತಳ್ಳಳ್ಳಿ, ಅಧ್ಯಕ್ಷರು ಕೆರಳ್ಳಿ ಗುರುನಾಥ್ ರೆಡ್ಡಿ ಪ್ರತಿಷ್ಠಾನ ಸೇಡಂ. ಇದರಲ್ಲಿ ಈ ಪುಸ್ತಕದ ಬಗ್ಗೆ ಅವರು ಬರೆದಂಥ ಮಾಹಿತಿಯನ್ನು ಓದುತ್ತಿದ್ದೇನೆ. ರಾಜ್ಯಕ್ಕೆ ಕರ್ನಾಟಕವೆಂದು ನಾಮಕರಣಗೊಂಡು 2023ಕ್ಕೆ 50 ವರ್ಷಗಳು ಸಂದವು. ಈ ಸಂದರ್ಭವನ್ನು ಸುವರ್ಣ ಕರ್ನಾಟಕ ಸಂಭ್ರಮ ಎಂದು ವರ್ಷವಿಡೀ ಆಚರಿಸುತ್ತಿದ್ದೇವೆ. ಸೇಡಂನ ನೃಪತುಂಗ ಅಧ್ಯಯನ ಸಂಸ್ಥೆಯು ಈ ಸಂಭ್ರಮವನ್ನು ಸ್ಮರಣೀಯವಾಗಿಸಲು ತಾಲೂಕಿನ ಯುವ ಹಾಗೂ ಹಿರಿಯ ಕವಿಗಳ ಒಂದೊಂದು ಪ್ರಾತಿನಿಧಿಕ ಕವನಗಳನ್ನು ಸಂಗ್ರಹಿಸಿ ಸುವರ್ಣ ಕಾವ್ಯ ಶೀರ್ಷಿಕೆಯಡಿ ಕೃತಿ ಹೊತ್ತು ತಂದಿರುವುದು ಶ್ಲಾಘನೀಯ. ಇಂಥ ಮಹತ್ವದ ಯೋಜನೆಯಲ್ಲಿ ಭಾಗವಹಿಸಿದ ಎಲ್ಲ ಕವಿಗಳಿಗೆ ಹಾಗೂ ನೃಪತುಂಗ ಅಧ್ಯಯನ ಸಂಸ್ಥೆಯ ಅಧ್ಯಕ್ಷರಾದ ಪ್ರಭಾಕರ್ ಜೋಶಿ ಹಾಗೂ ಕೃತಿ ಸಂಪಾದಿಸಿದ ಸಂಸ್ಥೆಯ ಕಾರ್ಯದರ್ಶಿ ಅವಿನಾಶ್ ಬೋರಂಚಿ ಅವರಿಗೆ ಕನ್ನಡ ಸಾರಸ್ವತ ಲೋಕದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಕಲಬುರಗಿ ಜಿಲ್ಲೆಯಲ್ಲಿಯೇ ಸಾಹಿತ್ಯ ಮತ್ತು ಸಾಂಸ್ಕೃತಿಕವಾಗಿ ಅತ್ಯಂತ ಕ್ರಿಯಾಶೀಲವಾಗಿರುವ ಸೇಡಂ ನೆಲದ ಪ್ರಾತಿನಿಧಿಕ ಕವನ ಸಂಕಲನ 3 ದಶಕಗಳ ನಂತರ ಮತ್ತೊಮ್ಮೆ ಹೊರಬಂದಿರುವುದು ಸ್ವಾಗತಾರ್ಹ. ಇದರಿಂದ ತಲೆಮಾರಿನ ಕವಿಗಳ ಕಾವ್ಯಾಸಕ್ತಿ ಉಳಿಸಿ ಬೆಳೆಸುವಲ್ಲಿ ವೇದಿಕೆ ಕಲ್ಪಿಸಿಕೊಟ್ಟಂತಾಗುತ್ತದೆ. ಸ್ವರ್ಣಕಾವ್ಯ ಸಂಕಲನದಲ್ಲಿ ಉದಯೋನ್ಮುಖ ಕವಿಗಳ ಜೊತೆಗೆ ಹಿರಿಯ ಕವಿಗಳ ಕವನಗಳು ಇರುವುದರಿಂದ ಕೃತಿಯ ಮೌಲ್ಯ ಹೆಚ್ಚಾಗಿದೆ. ಈ ಕೃತಿಯಲ್ಲಿ ಅನೇಕ ಯುವ ಕವಿಗಳು ಅರ್ಥಪೂರ್ಣ ಕವಿತೆಗಳನ್ನು ಬರೆದಿದ್ದು ಹಿರಿಯ ಕವಿಗಳ ದಾರಿಯಲ್ಲಿ ಗಟ್ಟಿಯಾಗಿ ಹೆಜ್ಜೆ ಇಡುತ್ತಿರುವುದು ಗಮನಾರ್ಹವಾಗಿದೆ. ಸೇಡಂ ನೆಲದ ಕವಿಗಳು ಹೆಚ್ಚಿನ ಕಾವ್ಯ ಅಧ್ಯಯನ ಮಾಡಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂತಾಗಲಿ ಎಂದು ಶುಭ ಹಾರೈಸುತ್ತೇನೆ ಎಂದು ಸಿದ್ದಪ್ಪ ತಳ್ಳಳ್ಳಿಯವರು ತುಂಬಾ ಚೆನ್ನಾಗಿ ಈ ಬೆನ್ನುಡಿಯನ್ನು ಬರೆದು ನಮಗೆಲ್ಲ ಆಶೀರ್ವದಿಸಿದ್ದಾರೆ. ಇಂಥ ಹಿರಿಯರ ಮಾರ್ಗದರ್ಶನದಲ್ಲಿ ಕಿರಿಯರು ನಡೆಯುತ್ತಿರುವುದು ಒಂದು ಅವಿಸ್ಮರಣೀಯ ಅಂತಲೇ ನಾವು ಹೇಳಬೇಕು. ಯಾಕೆಂದರೆ ಇಂದಿನ ಸಮಾಜಕ್ಕೆ ಹಿರಿಯರ ಮಾರ್ಗದರ್ಶನ ತುಂಬ ಅವಶ್ಯಕತೆ ಇದೆ. ಯಾಕೆಂತಂದರೆ ಹಳೆ ಬೇರು ಹೊಸ ಚಿಗುರು ಸೇರಿದಾಗ ಜೀವನ ಸುಂದರವಾಗೋದು ನೋಡು ಅನ್ನುವಂತೆ ನಾವು ಎಲ್ಲವನ್ನು ತೆಗೆದುಕೊಂಡು ಹೋಗಬೇಕು. ಹಿರಿಯರ ಮಾರ್ಗದರ್ಶನ ಸದಾ ಇರಲೇಬೇಕು. ಈ ರೀತಿಯಾದಂಥ ಈ ಒಂದು ಪುಸ್ತಕ ಮಾಹಿತಿಗಳನ್ನು ಸಂಗ್ರಹಿಸಿ ಬರೆದಂಥ ಸಂಪಾದಕರಿಗೂ, ಇದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಜೋಶಿಯವರಿಗೂ ಮತ್ತು ಬೆನ್ನುಡಿ ಬರೆದಂಥ ಸಿದ್ದಪ್ಪ ತಳ್ಳಳ್ಳಿ ಹಿರಿಯರಾದಂಥ ಅವರಿಗೂ ಮತ್ತು ಪಾಟೀಲ್ಜಿಯವರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ. ನನಗೆ ಈ ಒಂದು ಕವನ, ಈ ಪುಸ್ತಕದಲ್ಲಿ ಮೊಬೈಲ್ ಮೋಡಿ ಎಂಬ ಗಣಪತಿ ಬಡ್ಗೇರವರು ಬರೆದಂಥ ಒಂದು ಮೊಬೈಲ್ ಬಗ್ಗೆ ಬರೆದಂಥ ಈ ಮಾಹಿತಿ ನನಗೆ ತುಂಬ ಇಷ್ಟವಾದ ಕಾರಣ ಆ ಒಂದು ಕವನವನ್ನು ಓದಲು ಇಷ್ಟಪಡುತ್ತೇನೆ. ಈ ಒಂದು ಕವನದ ಶೀರ್ಷಿಕೆ ಮೊಬೈಲ್ ಮೋಡಿ. ಈ ಮೊಬೈಲ್ ಎಂಬ ಗಾರುಡಿ ಎಲ್ಲರಿಗೂ ಮಾಡ್ಯದ ಮೋಡಿ, ಎಂಥ ಆಶ್ಚರ್ಯ ಇದೆ ನೋಡಿ, ಬೆರಳಾಡಿಸ್ತೇನೆ ಇರ್ತಾರ ದಿನವಿಡೀ. ಯುವಕರು, ಮುದುಕರು, ಹೆಂಗಸರು ಈ ಮೊಬೈಲ್ಗೆ ಮಾರು ಹೋದವರು. ದೀಪ ಹಚ್ಚಿ ಹುಡುಕಿದರೂ ಸಿಗಲಾರರು ಕೈಯಾಗ ಮೊಬೈಲ್ ಇಲ್ಲದವರು. ಕಿವಿಯಲ್ಲಿ ಸಿಗಿಸ್ತಾರ ಹೆಡ್ಫೋನ್, ಕಡಿದಂಗ ಕುಣಿತ ಹೆಜ್ಜೇನು. ಎದುರಿಗೆ ಯಾರು ಬಂದ್ರು ಇವರಿಗೇನು, ದಾರ್ಯಾಗ ಹೋಗುವವರು ಇವರಿವರ ಪಾಡೇನು. ಬಹಳ ಹಚ್ಕೊಂಡ್ರಿ ಸೆಲ್ಫಿ ಗೀಳು, ದಿನನಿತ್ಯ ನಡೆದಾದ್ರಿ ಏಳು ಬೀಳು, ಹಾಳು ಮಾಡಿ ಬಿಟ್ಟ್ಯಾದ್ರಿ ವಿದ್ಯಾರ್ಥಿಗಳ ಬಾಳು. ಫಲಿತಾಂಶ ಬಂದಾಗ ನೋಡ್ಬೇಕ್ರಿ ಅವರ ಗೋಳು. ಗಂಡ ಹೆಂಡ್ತಿ ಮಲ್ತಾರ ಬೆನ್ನಿಗೆ ಬೆನ್ನು ಮಾಡಿ, ಒಳಗೊಳಗೆ ಖುಷಿ ಪಡ್ತಾ ಫೇಸ್ಬುಕ್ ನೋಡಿ. ಕಣ್ಣಾಗ ಕಣ್ಣಿಟ್ಟು ಫೋಟೋಗಳ ಜೋಡಿ, ಮೊಬೈಲ್ ಹಿಡ್ಕೊಂಡು ನಿದ್ರಿಸ್ತಾರ ರಾತ್ರಿ ಇಡೀ. ಟ್ವಿಟರ್, ಫೇಸ್ಬುಕ್, ವಾಟ್ಸಪ್ ಕಳಿಸ್ತಾನೆ ಇರ್ತಾರ ಫೋಟೋಗ್ರಾಫ್ಸ್. ಫುಲ್ ಬಿಜಿ ಆಗ್ಯಾದ್ರಿ ಇವರ ಲೈಫ್, ಇದಕ್ಕೆಲ್ಲ ಇಲ್ಲವೇ ಇಲ್ಲ ಫುಲ್ ಸ್ಟಾಪ್. ಮೊಬೈಲ್ ಇದ್ದರೆ ಡ್ಯುಯಲ್ ಸಿಮ್ಮು, ಜಿಯೋ ಕಂಪ್ನಿಯ ಫ್ರೀ ಟಾಕ್ ಟೈಮು, ಜೀವ ತೆಗೆಯೋ ಬ್ಲೂವೇಲ್ ಗೇಮು, ಬಾಯಿಗೆ ಇಲ್ಲವೇ ಇಲ್ಲ ಲಗಾಮು. ಯಾರು ಇದನ್ನು ಸೃಷ್ಟಿ ಮಾಡಿದರೋ, ಅಂಗೈಯಲ್ಲಿ ಜಗತ್ತನ್ನು ತೋರಿಸಿದರೋ, ಕಲಿಯುಗ ಕಂಡ ಮಾಂತ್ರಿಕರಿವರು. ಈಗ ಮೊಬೈಲ್ ಎಲ್ಲರ ಆರಾಧ್ಯ ದೈವರು. ಈ ಒಂದು ಕವನ ನನಗಿಷ್ಟ ಆಗಿದ್ದಕ್ಕೆ ಅದನ್ನು ನಾನು ಓದಿದ್ದೇನೆ. ತಮಗೂ ಕೂಡ ಇಷ್ಟ ಆಗುತ್ತದೆ ಅಂತ ನಾನು ಅಂದ್ಕೊಂಡಿನಿ. ಅದೇ ರೀತಿ ಅವಿನಾಶ್ ಬೋರಂಚಿಯವರು ಬರೆದಂಥ ಒಂದು ಕವನ ಕೂಡ ತುಂಬ ಚೆನ್ನಾಗಿದೆ, ಅದನ್ನು ಕೂಡ ಓದುತ್ತೇನೆ ಕೇಳಿ. ಕವನದ ಶೀರ್ಷಿಕೆ ನಾನೇಕೆ ಜನಿಸಿದೆ. ನಾನೇಕೆ ಜನಿಸಿದೆನೆಂದು ತಿಳಿಯುತ್ತಿಲ್ಲ ನನಗೆ, ನನ್ನೀ ಬದುಕು ನಿನಗೋ ನನಗೋ ಇಂದಿಗೂ ಅರ್ಥವಾಗಿಲ್ಲ ನನಗೆ, ಆದರೂ ಬದುಕುತ್ತಿರುವೆ ನಾನು. ಜನ್ಮದಿಂದಲೇ ಹೊತ್ತಿರುವೆ ನಿನ್ನುಸಿರ ಹೊಣೆ, ಕೊಟ್ಟಿರುವೆ ತಾಯಿ ಪ್ರೀತಿ ವಾತ್ಸಲ್ಯ ಮಮತೆ, ಆದರೂ ನಿತ್ಯವೂ ನಡೆಯುತ್ತಿದೆ ನನ್ನ ಕಗ್ಗೊಲೆ. ಯಾಕಿಷ್ಟು ದ್ವೇಷ ಸ್ವಾರ್ಥದ ದುರಾಶೆ ನಿನಗೆ.
ನಿನ್ನ ಅಸ್ತಿತ್ವವೇ ನಾನು, ನನ್ನ ಅಸ್ತಿತ್ವದ ನಾಶಕ್ಕೆ ಹೊರಟಿರುವೆ ನೀನು. ನಾನು ಉಸಿರುವ ಉಸಿರೇ ನಿನಗಾಧಾರ, ನನಗಾಧಾರವಿಲ್ಲದಂತೆ ಮಾಡುತ್ತಿರುವೆ ನೀನು. ನನ್ನೀ ಜೀವನದಾನವೇ ನಿನ್ನೀ ಬದುಕು, ನಾನಿಲ್ಲದೆ ನಿನಗೆಲ್ಲಿದೆ ಬದುಕು? ನೀನೆಷ್ಟು ಮಾಡುವಿ ಹತ್ಯೆ ಕಗ್ಗೊಲೆ, ಮತ್ತೆ ಜನಿಸಿ ಬರುವ ಶಪಥ ನನಗೆ ಅಂತ ಈ ಒಂದು ಕವನದಲ್ಲಿ ನಾನೇಕೆ ಜನಿಸಿದ್ದೇನೆ ಎಂಬ ಒಂದು ಶೀರ್ಷಿಕೆ ಇಟ್ಕೊಂಡು ಬರೆದಂಥ ಈ ಕವನ ಕೂಡ ನನಗೆ ತುಂಬ ಇಷ್ಟ ಆಯಿತು. ತಮಗೂ ಇಷ್ಟ ಆಗುತ್ತದೆ ಅಂತ ಭಾವಿಸಿ ಈ ಒಂದು ಕವನವನ್ನು ವಾಚನ ಮಾಡಿದ್ದೇನೆ. ಬಂಧುಗಳೇ, ನಿಮಗೆಲ್ಲರಿಗೂ ನಾನು ಈ ಮಾಹಿತಿಯನ್ನು ಹೇಳಲೇಬೇಕು. ಇದು ಹವ್ಯಾಸಕ್ಕಾಗಿ ನಾನು ಪ್ರಾರಂಭ ಮಾಡಿರುವಂಥ ಈ ಒಂದು ಪುಸ್ತಕ ಪರಿಚಯ ಕಾರ್ಯಕ್ರಮ ತುಂಬ ಹಿರಿಯರಿಗೂ ಕೂಡ ಇಷ್ಟವಾಗುತ್ತಿದ್ದು, ಅವರು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ತಮ್ಮ ಮಾಹಿತಿಯನ್ನು ಹಂಚಿಕೊಳ್ಳುತ್ತಿದ್ದಾರೆ. ತಾವು ಕೂಡ ಈ ಒಂದು ಪುಸ್ತಕ ಪರಿಚಯ ಕಾರ್ಯಕ್ರಮದ ಬಗ್ಗೆ 2-3 ಸಾಲಿನಲ್ಲಿ ಅಚ್ಚ ಕನ್ನಡದಲ್ಲಿ ಬರೆದು ನನ್ನನ್ನು ಪ್ರೋತ್ಸಾಹಿಸ್ತೀರಿ ಅಂತ ಮತ್ತೊಮ್ಮೆ ಆಶಿಸುತ್ತಾ, ಮತ್ತೆ ನಾನು ಮುಂದಿನ ಪುಸ್ತಕದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು, ನಮಸ್ಕಾರಗಳು. ಅದೇ ರೀತಿ ಈ ವಿಡಿಯೋ ನೋಡಿದ ತಕ್ಷಣ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಧನ್ಯವಾದಗಳು.